Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ, ಅಲ್ಲ ಇಷ್ಟೊತ್ತಾದ್ರೂ ಮಹಾರಾಣಿ ಎದ್ದೇ ಇಲ್ವಲ್ಲ, ಇವಳಿಗೆ ಹೇಳೋರು ಕೇಳೋರು ಯಾರು ಇಲ್ವಾ, ಅಥವಾ ನನ್ ಮೇಲೆ ಭಯ ಭಕ್ತಿ ಕಡಿಮೆ ಏನಾದ್ರೂ ಆಗ್ಬಿಟ್ಟಿದ್ಯಾ? ಕಾಫಿ ಇಲ್ದೆ ಇಲ್ಲಿ ತಲೆ ಎಲ್ಲ ಕೆಟ್ಟೋಗ್ತಾ ಇದೆ, ಬಾಗ್ಲು ತಟ್ಲಾ ಬೇಡ್ವಾ, ಯಾರು ನೇನ್ ಕೇಳೋದು, ನನ್ನ ಮನೆ ಬಾಗ್ಲಿದು, ನಾನ್ ತಟ್ಟೆ ಬಿಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಷ್ಟಲೇನೆ ಮೀನಾ ಈಚೆ ಬರ್ತಾಳೆ. ಏನೇ ಇದು ಅಂತ ಶಾಂತಿ ಕೇಳ್ತಾಳೆ. ಏನತ್ತೆ, ಸ್ನಾನ ಮಾಡಿದೀನಿ, ತಲೆಗೆ ಟವಲ್ ಸುತ್ಕೊಂಡಿದೀನಿ ಅಂತ ಮೀನಾ ಹೇಳ್ತಾಳೆ. ಯಾರನ್ ಕೇಳಿ ಸ್ನಾನ ಮಾಡ್ದೆ ನೀನು? ಅಲ್ಲ ಇಷ್ಟೊತ್ತಾಯ್ತು, ಇಷ್ಟು ಲೇಟಾಗಿ ಎದ್ ಬಂದಿದ್ಯಾ, ಕಾಫಿ ಕೊಡ್ಬೇಕಂತ ಗೊತ್ತಿಲ್ವಾ ಅಂತ ಶಾಂತಿ ಹೇಳ್ತಾಳೆ. ಸಾರಿ ಅತ್ತೆ, ಅದು ನೈಟ್ ಮಲಗಿದ್ದು ಸ್ವಲ್ಪ ಲೇಟ್ ಆಯ್ತು, ಒಂದ್ ಹತ್ತು ನಿಮಿಷದಲ್ಲಿ ಮಾಡ್ಕೊಂಡ್ ಬರ್ತೀನಿ ಅಂತ ಮೀನಾ ಹೋಗ್ತಾಳೆ. ಇವಳು ಯಾಕೆ ಈ ತರ ನಗ್ತಾ ಇದ್ದಾಳೆ, ನನ್ಗೊಂದು ಅರ್ಥ ಆಗ್ತಾ ಇಲ್ವಲ್ಲ, ಲೇಟಾಗಿ ಬೇರೆ ಮಲ್ಕೊಂಡ್ವಿ ಅಂತ ಹೇಳ್ತಾ ಇದ್ದಾಳೆ ಅಂತ ಶಾಂತಿ ಅನ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಮನೋಜ ಬರ್ತಾನೆ. ಅಮ್ಮ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾನೆ. ಯಾಕಪ್ಪ ಪೂರ್ತಿ ನಿದ್ದೆ ಆಗಿಲ್ವಾ ಅಂತ ಶಾಂತಿ ಕೇಳ್ತಾಳೆ. ಇಲ್ಲಮ್ಮ, ರಾತ್ರಿ ಒಂಬತ್ ಗಂಟೆಗೆ ಮಲ್ಕೋಬಿಟ್ಟೆ, ಆದ್ರೂ ಯಾಕೋ ನಿದ್ದೆನೆ ಸಾಲ್ತಾ ಇಲ್ಲ, ಯಾಕೋ ತುಂಬಾ ಸುಸ್ತಾಗ್ತಿದೆಮ್ಮ ಅಂತ ಮನೋಜ ಹೇಳ್ತಾನೆ. ಏನೋ ನಿನ್ ಕತೆ, ಒಂಬತ್ ಗಂಟೆಗೆ ಮಲ್ಕೋಬಿಟ್ಟಿದ್ಯಾ? ಅಲ್ಲ ಕಣೋ, ಎಲ್ರು ಕೆಲ್ಸ ಮಾಡಿ ಮಾಡಿ ಸುಸ್ತಾಗ್ತಾರೆ, ನಿನ್ಗೆ ಕೆಲ್ಸ ಹುಡ್ಕಿ ಹುಡ್ಕಿ ಸುಸ್ತಾಗ್ತಾ ಇದೀಯಾ, ಯಾಕೋ ಒಂಬತ್ ಗಂಟೆಗೆ ಮಲ್ಕೊಂಡೆ, ಒಂಬತ್ ಗಂಟೆಗೆ ಮಲ್ಗುವಂತದ್ ಏನೋ ಆಗಿತ್ ನಿನ್ಗೆ ಅಂತ ಶಾಂತಿ ಕೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ರೋಹಿಣಿ ಕೂಡ ಬಂದು ಗುಡ್ ಮಾರ್ನಿಂಗ್ ಅತ್ತೆ ಅಂತ ಹೇಳ್ತಾಳೆ. ಗುಡ್ ಮಾರ್ನಿಂಗ್ ಕಣಮ್ಮ. ಅಲ್ಲಮ್ಮ, ಇವ್ನ್ ಯಾಕೆ ಒಂಬತ್ ಗಂಟೆಗೆ ಮಲ್ಕೊಂಡ ಅಂತ ಶಾಂತಿ ಕೇಳ್ತಾಳೆ. ಹ್ಞೂ ಅತ್ತೆ, ರಾತ್ರಿ ಎಲ್ಲ ಅಕೌಂಟ್ಸ್ ನೋಡ್ತಾ ಇದ್ದೆ, ಹಳೆ ಲೆಕ್ಕಾಚಾರ ಇತ್ತು ಸ್ವಲ್ಪ ಅಂತ ರೋಹಿಣಿ ಹೇಳ್ತಾಳೆ. ಲೈಟ್ ಆಫ್ ಮಾಡು ನಿದ್ದೆ ಮಾಡ್ಬೇಕಂದ್ರೂ ಕೇಳಿಲ್ಲ, ಆ ಲೈಟ್ ಬೆಳಕಿಗೆ ಎಚ್ಚರ ಆಗಿ ಎಚ್ಚರ ಆಗಿ ಯಾಕೋ ನಿದ್ದೆನೆ ಬರ್ಲಿಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಅಲ್ಲ ಕಣಮ್ಮ ರೋಹಿಣಿ, ಗೂಗಲ್ಗಿಂತ ಚೆನ್ನಾಗಿ ಬಿಡ್ಸ ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಾ ಇಲ್ವಲ್ಲ, ಯಾಕೆ ನಿನಗ್ ಲೆಕ್ಕಾಚಾರ ಬೆಳಿಗ್ಗೆ ಮಾಡಿದ್ರೆ ಆಗಲ್ವಾ? ಸ್ವಲ್ಪ ಲೇಟಾಗಿ ಮಲ್ಗಿ ಮಾರ್ನಿಂಗು ಬೆಳಿಗ್ಗೆ ಲೇಟಾಗಿ ಆಫೀಸ್ಗೆ ಹೋಗಕ್ಕಾಗಲ್ವೇನೋ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಆಫೀಸಾ, ಯಾವ ಆಫೀಸು ಅಂತ ಮನೋಜ ಕೇಳ್ತಾನೆ. ಏನಂದ್ರಿ ಮನೋಜ್, ನೀವು ಆಫೀಸ್ಗೆ ಹೋಗಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅದು ರೋಹಿಣಿ, ನಾನು ಹೋಗೋದು ಶೋರೂಮ್ಗಲ್ವಾ, ಆಫೀಸ್ಗಲ್ವಲ್ಲ, ಅದಕ್ಕಾಗಂದೆ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಏನ್ ಮನೋಜ್ ನೀವು ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಅಮ್ಮ ಮೇಂಟೈನ್ ಮಾಡ್ಬಿಟ್ಟೆ ಹೆಂಗೆ ನಾನು ಅಂತ ಮನೋಜ್ ಹೇಳ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ, ಅಣ್ಣ ಪಂಚರ್ ಆಗಿರಿ ಈಸ್ಕೊಂಡ್ ಹೋಗ್ತೀನಿ ಅಂತ ಕನಕ ಹೇಳ್ತಾಳೆ. ರವಿ, ನೀನ್ ನನ್ಗೋಸ್ಕರ ಇಷ್ಟೊಂದ್ ಸ್ಟ್ರೈನ್ ಮಾಡ್ಕೊಂತಾ ಇದೀಯಾ ಅಂದ್ರೆ ನಿನ್ ಹುಡ್ಗಿಗೆ ನಿನ್ ಪ್ರೀತಿ ಬಗ್ಗೆ ಹೇಳಿಲ್ಲ ಅಂತ ಕನ್ಫರ್ಮ್ ಆಗ್ತಿದೆ ಅಂತ ಕನಕ ಹೇಳ್ತಾಳೆ. ನೀನ್ ಸುತ್ತಿ ಬಳಸಿ ಅಲ್ಲಿಗೆ ಬರ್ಬೇಡಮ್ಮ, ನನ್ಗೆ ಈ ಲವ್ ಗಿವೆಲ್ಲ ಏನು ಇಲ್ಲ ಕನಕ ಅಂತ ರವಿ ಹೇಳ್ತಾನೆ. ರವಿ, ಒಂದ್ಸಲ ಎರಡ್ ಸಲ ಹೇಳಿದ್ದನ್ನೇ ಹೇಳ್ಬೋದು, ಆದ್ರೆ ಪದೇ ಪದೇ ಕೇಳಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಕನಕ ಹೇಳ್ತಾಳೆ. ನೋಡ್ ಕನಕ, ನಿಮ್ಮ ಅಕ್ಕಗೆ ಅಂದ್ರೆ ನಮ್ಮ ಅತ್ತಿಗೆಗೆ ಇದ್ರ ಬಗ್ಗೆ ಎಲ್ಲ ಏನು ಹೇಳ್ಬೇಡ, ಅವ್ರು ಸುಮ್ನೆ ಇಲ್ದೆ ಸೂರ್ಯಂಗ್ ಹೇಳ್ತಾರೆ, ಸೂರ್ಯ ಎಗ್ರಾಡ್ತಾನೆ, ಮೊದ್ಲೇ ನಮ್ ತಂದೆಗೂ ಅವ್ರ ತಂದೆಗೂ ಆಗ್ ಬರಲ್ಲ, ನಾನೇ ಟೈಮ್ ನೋಡ್ಕೊಂಡು ಇದನ್ನೆಲ್ಲ ಅವ್ರ ಹತ್ರ ಮಾತಾಡ್ತೀನಿ ಅಂತ ರವಿ ಹೇಳ್ತಾನೆ. ಇದನ್ನ ಹೇಳು ಒಪ್ಕೊಂತೀನಿ ಅದನ್ ಬಿಟ್ಟು ಅಮ್ಮಾಜಿ ಪಾಪು ತರ ಯಾಕೆ ಮಾತಾಡ್ತೀಯಾ ಅಂತ ಕನಕ ಹೇಳ್ತಾಳೆ. ಏನ್ ಹೇಳಿಲ್ಲ ಅಂದ್ರೂ ಕಂಡಿಡ್ದು ಬಿಡ್ತೀಯಲ್ಲ, ಅದಿರ್ಲಿ ನನ್ ಲವ್ ಬಗ್ಗೆ ಏನ್ ನಿನ್ಗೆ ಅಷ್ಟೊಂದ್ ಕಾಳಜಿ ಅಂತ ರವಿ ಕೇಳ್ತಾನೆ. ಕಾಳಜಿ ಅಂತ ಏನಿಲ್ಲ, ಯಾರು ಒಪ್ಕೊಂಡಿಲ್ಲ ಅಂದ್ರೆ ಎಲ್ಪ್ ಮಾಡೋಣ ಅಂತ. ಸೋಷಿಯಲ್ ಸರ್ವಿಸ್ ಮಾಡಿದ್ರೆ ದೇವ್ರು ಒಳ್ಳೇದ್ ಮಾಡ್ತಾನಂತೆ ಅದಕ್ಕೆ ಅಂತ ಕನಕ ಹೇಳ್ತಾಳೆ. ಇದು ಸೋಷಿಯಲ್ ಸರ್ವಿಸಾ, ಬಿಟ್ರೆ ಮಾತಾಡ್ತಾನೆ ಇರ್ತೀಯ ಬಾ ಅಂತ ರವಿ ಹೇಳಿ ಅವಳನ್ನ ಕರ್ಕೊಂಡ್ ಹೋಗ್ತಾನೆ. ಅದನ್ನ ಮತ್ತೆ ಶಾಂತಿ ಫ್ರೆಂಡು ಕಸ್ತೂರಿ ನೋಡ್ಬಿಡ್ತಾಳೆ. ಇದೇನಿದು, ಅವ್ರ ಅಣ್ಣ ಪ್ಯಾಸೆಂಜರ್ ಕಾರ್ ಇಟ್ಟಂಗೆ ಇವನೇನಾದ್ರೂ ಪ್ಯಾಸೆಂಜರ್ ಬೈಕ್ ಇಟ್ಬಿಟ್ಟವನ? ಕಸ್ಟಮರ್ ಎಲ್ಲ ಚೇಂಜ್ ಚೇಂಜ್ ಆಗ್ತಿದಾರಲ್ಲ, ಏನೋ ಇದೆ ಇದ್ರಲ್ಲಿ, ಏನ್ ಮಾಡ್ಲಿ ಈಗ? ಈ ಸತ್ಯನ ಶಾಂತಿಗೆ ಹೇಳ್ಬಿಡ್ಲಾ? ಹೇಳಿದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ? ಆದ್ರೆ ಆಗ್ಲಿ ಬಿಡು, ಏನಂತೆ, ಹೇಳ್ದಿದ್ರೆ ನನಗ್ ನಿದ್ದೆ ಬರಲ್ಲ, ನಾನು ಹೇಳೇ ಬಿಡ್ತೀನಿ ಅಂತ ಹೇಳಿ ಶಾಂತಿಗೆ ಫೋನ್ ಮಾಡ್ತಾಳೆ ಕಸ್ತೂರಿ. ಕಸ್ತೂರಿ, ನಾನೇ ನಿನಗ್ ಫೋನ್ ಮಾಡ್ಬೇಕು ಅನ್ಕೊಂಡಿದ್ದೆ, ಮನೇಲಿ ಏನೆಲ್ಲ ದೊಂಬರಾಟ ನಡೀತಾ ಇದೆ ಗೊತ್ತಾ ನಿನ್ಗೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ, ಮನೇಲಿರೋ ದೊಂಬರಾಟ ಇದ್ದದ್ದೇ, ಇಲ್ಲಿ ಏನೇನ್ ದೊಂಬರಾಟ ನಡೀತಾ ಇದೆ ಅಂತ ನಿನ್ಗೆ ಗೊತ್ತಿದ್ಯಾ? ಶಾಂತಿ, ರೋಡ್ ರೋಡಲ್ಲೇ ನಡೀತಾ ಇದೆ ಕಣೆ ಅಂತ ಕಸ್ತೂರಿ ಹೇಳ್ತಾಳೆ. ಏನೇ ಹೇಳ್ತಾ ಇದೀಯಾ, ಅದೇನಂತ ಸರಿಯಾಗಿ ಹೇಳು ಅಂತ ಶಾಂತಿ ಹೇಳ್ತಾಳೆ. ನಿನ್ ಮಗ ಏನ್ ಮಾಡ್ತಿದ್ದಾನಂತ ನಿನಗ್ ಗೊತ್ತಾ ಅಂತ ಕಸ್ತೂರಿ ಕೇಳ್ತಾಳೆ. ಚಪಾತಿಗೆ ರೋಲ್ ಮಾಡ್ಕೊಂಡು ಜಾಮ್ ಹಾಕೊಂಡು ತಿಂತಾ ಇದ್ದಾನೆ ನನ್ ಮಗ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ, ಮನೋಜನ್ ಬಗ್ಗೆ ಅಲ್ವೇ ಅಂತ ಕಸ್ತೂರಿ ಹೇಳ್ತಾಳೆ. ಇನ್ಯಾರ್ ಮತ್ತೆ? ಓ, ಆ ಸೂರ್ಯನ್ ಬಗ್ಗೆನಾ? ಇನ್ನೂ ಬಿತ್ಕೊಂಡಿದ್ದಾನೆ ಮನೆ ಆಳ. ಅಲ್ಲ ಅಲ್ಲ, ಅವನು ಮನೆ ಆಳ ಅಲ್ಲ, ಮನ್ಸಾಳ. ಗಂಡ ಗುಂಟೂರು, ಹೆಂಡ್ತಿ ಹಸಿಮೆಣ್ಸು, ಇಬ್ರು ಸೇರ್ಕೊಂಡು ನಮಗೆ ನೀರ್ ಕುಡಿಸ್ತಾವ್ರೆ. ಈ ಹೂ ಮಾರೋಳ್ನ ಹೇಗಾದ್ರೂ ಮಾಡಿ ಮನೆ ಬಿಟ್ಟು ಕಳ್ಸೋಣ ಅಂದ್ರೆ ಆಗ್ತಾನೆ ಇಲ್ಲ ಕಸ್ತೂರಿ ನನ್ ಕೈಲಿ. ದಿನಾ ಸ್ನಾನ ಮಾಡೋದು, ಪೂಜೆ ಮಾಡೋದು, ಸ್ನಾನ ಮಾಡೋದು, ಪೂಜೆ ಮಾಡೋದು, ಇಷ್ಟೇ ಆಗ್ಬಿಟ್ಟಿದೆ ಕಣೆ ಅಂತ ಶಾಂತಿ ಹೇಳ್ತಾಳೆ. ನೋಡು, ಇನ್ಮೇಲೆ ನಿನ್ಗ ತೊಂದ್ರೆನೇ ಇರಲ್ಲ. ಶಾಂತಿ ಹೂ ಮಾರೋಳ್ ಜೊತೆ ಇನ್ನೊಬ್ಳು ಹೂ ಮಾರೋಳ್ ಬರ್ತಾಳಲ್ಲ, ಆಮೇಲೆ ಅವ್ರಿಬ್ರು ಆರಾಮಾಗಿ ಮನೇಲಿದ್ದು ನಿನ್ನ ನಮ್ಮ ಮನೆಯಿಂದ ಹೊರ್ಗಾಕ್ತಾರೆ ಅಂತ ಕಸ್ತೂರಿ ಹೇಳ್ತಾಳೆ. ಥೂ, ದೇವಸ್ಥಾನದಲ್ಲಿ ಗಂಟೆ ಹೊಡೆಯೋ ಸಮಯದಲ್ಲಿ ಎಂತ ಅಪಶಕ್ನ ನುಡಿತಾ ಇದೀಯ ನೀನು ಅಂತ ಶಾಂತಿ ಹೇಳ್ತಾಳೆ. ಈಗ ಆಗ್ತಾ ಇರೋದು ಅದೇ ಕಣೆ. ಹೌದು, ರವಿಯಲ್ಲಿ ಅಂತ ಕಸ್ತೂರಿ ಕೇಳ್ತಾಳೆ. ರವಿನ ಅವನು ರೆಸ್ಟೋರೆಂಟ್ಗೆ ಹೋದ ಕಣೆ ಅಂತ ಶಾಂತಿ ಹೇಳ್ತಾಳೆ. ಹ್ಮ್, ರೆಸ್ಟೋರೆಂಟ್ಗ ಹೋಗ್ತಾನೆ ಹೋಗ್ತಾನೆ ರೆಸ್ಟೋರೆಂಟ್ಗೆ. ಶಾಂತಿ, ಅವ್ನ್ ನಿನ್ಗೆ ಸುಳ್ಳು ಹೇಳಿದಾನೆ, ನೀನ್ ಅವನನ್ನ ನಂಬ್ಕೊಂಡ್ ಕುಂತಿದ್ಯಾ. ಇಬ್ರು ಹುಡ್ಗಿರು ಶಾಂತಿ ಅವನ್ಗೆ. ನಿಮ್ ಮಗ ರವಿ ಒಂದ್ ಹುಡ್ಗಿನ ಬೈಕ್ ಮೇಲೆ ಕೂರ್ಸ್ಕೊಂಡ್ ಹೋಗ್ತಾ ಇದ್ದ ಅಂತ ಕಸ್ತೂರಿ ಹೇಳ್ತಾಳೆ. ಹೌದಾ, ಹೇಗಿದ್ಲು ಹುಡ್ಗಿ ಅಂತ ಶಾಂತಿ ಕೇಳ್ತಾಳೆ. ತೆಳ್ಳಗೆ ಬೆಳ್ಳಗೆ, ಶಾರ್ಪ್ ಮೂಗು, ಬ್ಯೂಟಿಫುಲ್ ಐಸು, ಫೋಟೋಜೆನಿಕ್ ಫೇಸು, ಒಳ್ಳೆ ಮಾಡೆಲ್ ತರ ಇದ್ರು ಕಣೆ ಅಂತ ಕಸ್ತೂರಿ ಹೇಳ್ತಾಳೆ. ಅಂದ್ರೆ ನಿನ್ ಪ್ರಕಾರ ಬೇಜಾನ್ ದುಡ್ಡಿದೆ ಅಂತ ಅನಿಸ್ತಾ ಇದೀಯಾ? ಅವಳನ್ನ ನೀನ್ ಫಾಲೋ ಮಾಡ್ಕೊಂಡು ಹೋಗಿದ್ದಿದ್ರೆ ಅವಳು ಯಾವ ಮನೆಯವಳು ಅಂತ ತಿಳ್ಕೊಂಡು ಸಂಬಂಧ ಮಾತಾಡ್ಬೋದಾಗಿತ್ತು ಅಂತ ಶಾಂತಿ ಹೇಳ್ತಾಳೆ. ಸ್ವಲ್ಪ ತಡ್ಕೊಳೆ, ಪ್ಯಾಸೆಂಜರ್ ನಂಬರ್ ಟೂ ಕೂಡ ಇದೆ. ಮೈ ಮೇಲೆ ಚೂಡಿದಾರ, ಕೈಯಲ್ಲಿ ಹೂವಿನಾರ, ಕಿತ್ತೋಗಿರೋ ಸ್ಲಿಪ್ಪರು, ಹಳೆ ಸೈಕಲ್ಲು, ಅವನ್ ಜೊತೆ ಏನ್ ಸಲ್ಗೆನೆ ನಿನ್ ಮಗಂದು. ಅವಳು ಯಾರ್ ಗೊತ್ತಾ? ಮೀನಾ ತಂಗಿ ಕನಕ. ಹ್ಞೂ ಕಣೆ ಶಾಂತಿ, ಅದ್ ಏನ್ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರು ಅಂತೀಯ. ಅವಳನ್ನ ಅವನೇ ಸುತ್ತಾಡ್ಸಿ ದೇವಸ್ಥಾನದ ಕಡೆ ಕೂಡ ಕರ್ಕೊಂಡೋದ.
ಅಂತ ಕಸ್ತೂರಿ ಹೇಳ್ತಾಳೆ. ಅಯ್ಯಯ್ಯೋ, ಇವ್ರೇನ್ ಹೂವಾಡ್ಗಿತ್ತೀರಾ ಇಲ್ಲ ಆವಾಡ್ಗಿತ್ತೀರಾ, ಈ ರೀತಿ ವಿಷ ಕಾಡ್ತಾವ್ರಲ್ಲೇ ಅಂತ ಶಾಂತಿ ಹೇಳ್ತಾಳೆ. ಏ ಶಾಂತಿ, ಆಗಿತ್ತಿ ಈಗಿತ್ತಿ ಎಲ್ಲ ಬಿಟ್ಟಾಕು, ಇನ್ ಸ್ವಲ್ಪ ದಿನದಲ್ಲಿ ಇಬ್ರು ವಾರ್ಗಿತ್ತಿಯರ್ ಆಗ್ತಾರೆ. ಈಗ್ಲೇ ಹೇಳ್ತಾ ಇದೀನಿ, ದುಡುಕ್ ಬೇಡ. ನೀನು ಮೀನಾ ಹತ್ರ ಮಾತಾಡಿರೋದು ರವಿಗೇನಾದ್ರೂ ಗೊತ್ತಾದ್ರೆ ಅವನು ಬೇರೆ ತರನೇ ಟರ್ನ್ ಆಗ್ಬೋದು. ಈಗಿನ ಕಾಲದ ಹುಡುಗರು ಏನ್ ಬೇಡ ಅಂತೀವೋ ಅದನ್ನೇ ಮಾಡ್ತಾರೆ. ಶಾಂತಿ, ಮೊದ್ಲು ನೀನು ಯಾವ್ದಾದ್ರು ಹುಡ್ಗಿನ ನೋಡಿ ರವಿಗೆ ಗಂಟಾಕ್ಬಿಡು, ಇಲ್ಲ ಅಂದ್ರೆ ಮೊದ್ಲೇ ಅಡ್ಗೆ ಭಟ್ಟ ಕೇಳಿದ್ದನ್ನ ಮಾಡ್ ಹಾಕ್ತಾನೆ ಅಂತ ಹೇಳಿ ಬುಟ್ಟಿಗೆ ಹಾಕೋಬಿಡ್ತಾರೆ ಅಂತ ಕಸ್ತೂರಿ ಹೇಳ್ತಾಳೆ. ಹೌದೌದು ಕಣೆ, ನಿಜ, ನೀನ್ ಹೇಳೋದ್ ನಿಜ. ರೋಹಿಣಿ ತರ ದೊಡ್ಡ ಮನೆ ಹುಡ್ಗಿನ ರವಿಗೂ ತೋರ್ಸೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಶಾಂತಿ, ರೋಹಿಣಿ ಅಂತ ಹುಡ್ಗಿರು ಲಕ್ಷಕ್ಕೊಬ್ರು, ಅದು ಮಲೇಷಿಯನ್ ಮೇಡ್, ಎಲ್ರು ಹಾಗೆ ಇರ್ಬೇಕಲ್ಲ. ಸರಿ, ಸಿಂಗಾಪುರ ಹುಡ್ಗಿನ್ ನೋಡೋಣ ಬಿಡೆ, ನಾನ್ ಈ ಕಡೆ ಹುಡುಕ್ತೀನಿ, ನೀನು ಎಲ್ಲಾದ್ರೂ ಸಿಕ್ಕಿದ್ರೆ ಹುಡುಕ್ತಾ ಇರು. ಶಾಂತಿ, ಈ ವಿಷಯನ ಯಾರಿಗೂ ಹೇಳ್ಬೇಡ ಕಣೆ ಅಂತ ಹೇಳಿ ಕಸ್ತೂರಿ ಫೋನ್ ಕಟ್ ಮಾಡ್ತಾಳೆ. ಛೀ, ಯಾವ ಅಡ್ಗಿತ್ತಿರ್ಗೆ ಅಲ್ಲೂ ಹೇಗ್ ಕಿತ್ತಾಕೋದು? ಒಂದು ನಾಗರ ಇಲ್ಲಿ ಕಕ್ತಾ ಇದೆ, ಆ ಮಿನಿ ನಾಗರ ಅಲ್ಲಿಂದಾನೇ ಕುಕ್ತಾ ಇದೆ. ಅಲ್ಲ, ನಾನು ಎಷ್ಟೇ ಪುಂಗಿ ಓದಿದ್ರು ಯಾವ್ದು ತಲೆನೇ ಆಡಿಸ್ತಾ ಇಲ್ವಲ್ಲ, ಯಾಕೆ ಇವ್ರಿಗೆ ಮಾಡ್ತೀನಿ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ರೋಹಿಣಿ ಏನೋ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಮನೋಜ ಬಂದು, ಏ ರೋಹಿಣಿ, ನೀನಿನ್ನ ಪಾರ್ಲರ್ಗೆ ಹೋಗಿಲ್ವಾ, ಯಾಕ್ ಡಲ್ ಆಗಿದ್ಯಾ, ಏನಾಯ್ತು ಅಂತ ಮನೋಜ್ ಕೇಳ್ತಾನೆ. ಈ ಮನೇಲಿ ನಡೀತಾ ಇರೋ ವಿಷಯ ನನ್ ತಲೆ ಕೆಡಿಸ್ತಾ ಇದೆ ಮನೋಜ್. ಟಿಕೆಟ್ ಬುಕ್ ಮಾಡೋದಕ್ಕೆ ಅತ್ತೆ ನಿನ್ಗೆ ದುಡ್ಡು ಕೊಟ್ರು, ಆ ವಿಷಯನ ನನ್ನ ಹತ್ರ ಯಾಕೆ ಹೇಳಲಿಲ್ಲ ನೀನು ಅಂತ ರೋಹಿಣಿ ಕೇಳ್ತಾಳೆ. ಹೌದು ಕೊಟ್ರು, ಯಾವ್ದೋ ಟೆನ್ಷನ್ ಅಲ್ಲಿ ಮರ್ತೋದೆ ಬಿಡು ಅದನ್ನ ಅಂತ ಮನೋಜ್ ಹೇಳ್ತಾನೆ. ಸರಿ, ನೀನ್ ಮರ್ತೆ ಸರಿ, ಆದ್ರೆ ಅಷ್ಟು ದೊಡ್ಡ ಅಮೌಂಟ್ ಕೊಟ್ಮೇಲೆ ಅತ್ತೆ ಹೆಂಗ್ ಮರ್ತರು ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ಅದು ಅಮ್ಮನೂ ಯಾವ್ದೋ ಟೆನ್ಷನ್ ಅಲ್ಲಿ ಮರ್ತೋಗಿರ್ತಾರೆ, ಈಗ ಯಾಕೆ ಅದೆಲ್ಲ ಅಂತ ಮನೋಜ ಹೇಳ್ತಾನೆ. ಸಾವಿರ ಎರಡ್ ಸಾವಿರ ಆಗಿದ್ರೆ ನೀನ್ ಹೇಳ್ದಂಗೆ ಮರಿಬೋದಾಗಿತ್ತು, ಆದ್ರೆ ಅಷ್ಟು ದುಡ್ಡು ಕೊಟ್ಟು ಹೇಗ್ ಮರೀತಾರೆ? ಅಷ್ಟೇ ಅಲ್ಲ ಮನೋಜ್, ಆ ದುಡ್ಡನ್ನ ಕದ್ದಿದ್ದು ಮೀನುನ್ ತಮ್ಮನೇ ಅಂತ ಅತ್ತೆ ಎಲ್ರೂನು ಬ್ಲೇಮ್ ಮಾಡಿದ್ದಾರೆ. ಆಗ್ಲೂ ನೆನ್ಪಾಗ್ಲಿಲ್ವಾ ಅವ್ರಿಗೆ? ಅತ್ತೆ ಎಲ್ಲಾ ವಿಷಯದಲ್ಲೂ ಕರೆಕ್ಟ್ ಆಗಿರ್ತಾರೆ, ಮೆಂಟಲಿ ತುಂಬಾನೇ ಸ್ಟ್ರಾಂಗ್ ಆಗಿರ್ತಾರೆ, ಆದ್ರೆ ಇಷ್ಟು ದೊಡ್ಡ ವಿಷಯನ ಮರೀತಾರೆ ಅನ್ನೋದನ್ನ ನನಗ್ ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ನೀನ್ ಏನ್ ಹೇಳ್ತಾ ಇರೋದು ಅಂದ್ರೆ ಆ ದುಡ್ಡನ್ನ ನಾನೇ ಕದ್ದೆ ಅಂತಾನ? ಒಳ್ಳೆ ಆ ಸೂರ್ಯನ್ ತರ ಮಾತಾಡ್ತಾ ಇದೀಯಲ್ಲ ನೀನ್. ರೋಹಿಣಿ, ನೀನ್ ನನ್ ಮೇಲೆ ಅನುಮಾನ ಪಡ್ತಾ ಇದೀಯಾ ಅಂತ ಮನೋಜ್ ಕೇಳ್ತಾನೆ. ನಿನ್ ಮೇಲೆ ಅನುಮಾನ ಅಂತಲ್ಲ ಮನೋಜ್, ಮನೆಗ್ ಟಿಕೆಟ್ ಬರುವವರ್ಗೂ ನಿಮ್ಮಿಬ್ರಿಗೂ ಆ ವಿಷಯ ಹೇಗ್ ಮರ್ತೋಯ್ತು ಅಂತ ರೋಹಿಣಿ ಕೇಳ್ತಾಳೆ. ಅದು ಅಪ್ಪ ಕೊಟ್ಟಿದ್ ದುಡ್ಡನ್ನ ಅಮ್ಮ ನನಗ್ ಕೊಟ್ಟಿರೋದಂತ ನನಗ್ ಗೊತ್ತಿರ್ಲಿಲ್ಲ ಅಂತ ನೆನ್ನೆನೆ ಹೇಳದ್ನಲ್ಲ. ರೋಹಿಣಿ, ಇನ್ನ ಏನ್ ಯೋಚನೆ ಮಾಡ್ತಾ ಇದೀಯಾ, ಈಗ ಯಾಕ ಆ ವಿಷಯ ಎಲ್ಲ ಬಿಡು ಅಂತ ಮನೋಜ್ ಹೇಳ್ತಾನೆ. ಇಲ್ಲ ಮನೋಜ್, ನೀನ್ ಏನೇ ಹೇಳಿದ್ರು ನನ್ಗೆ ಈ ವಿಷಯದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಆ ಏಜೆನ್ಸಿಯಿಂದ ಆ ಹುಡ್ಗ ಬರ್ದೇ ಹೋಗಿದ್ದಿದ್ರೆ ಪೊಲೀಸ್ ಕೇಸು ಅದು ಇದು ಅಂತ ದೊಡ್ಡ ಇಶ್ಯೂ ಆಗ್ಬಿಟ್ಟಿರೋದು. ಆ ಕೇಸಲ್ಲಿ ಮೊದ್ಲು ನೀನ್ ಸಿಗಾಕೊಂತಾ ಇದ್ದೆ ಅಂತ ರೋಹಿಣಿ ಹೇಳ್ತಾಳೆ. ನಾನ್ಯಾಕ್ ಸಿಗಾಕೋತಾ ಇದ್ದೆ, ನಾನೇನ್ ತಪ್ಪು ಮಾಡ್ದೆ ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಅತ್ತೆ ದುಡ್ಡನ್ನ ನಿನ್ ಕೈಗ್ ತಾನೇ ಕೊಟ್ಟಿದ್ದು, ಅದಕ್ಕೆ ಪೊಲೀಸ್ ನಿನ್ನೂನೇ ಇಟ್ಕೊಂತಾ ಇದ್ರು. ಆದ್ರೂ ಅತ್ತೆ ಈ ವಿಷಯನ ಹೇಗ್ ಮರ್ತರು ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ಅತ್ತೆ ನಿಜವಾಗ್ಲೂ ಮರ್ತ್ರ ಇಲ್ಲ ಅಂತ ರೋಹಿಣಿ ಹೇಳ್ತಾ ಇರ್ಬೇಕಾದ್ರೇನೆ ಶಾಂತಿ ಅಷ್ಟ್ರಲ್ಲಿ ಒಳಗಡೆ ಬಂದು, ಅಯ್ಯೋ ರೋಹಿಣಿ, ನಾನ್ ನಿಜವಾಗ್ಲೂ ಮರ್ತೋಗ್ಬಿಟ್ಟೆ ಕಣಮ್ಮ, ನೀವು ಮಾತಾಡ್ಕೊಂಡಿದ್ದೆಲ್ಲ ನಾನ್ ಕೇಳಿಸ್ಕೊಂಡೆ, ನೀನ್ ಹೇಳಿದ್ ನಿಜ ಕಣಮ್ಮ, ನಿಜವಾಗ್ಲೂ ಮೆಂಟ್ಲೆ ಅಂದ್ರೆ ನಾನು ಮೆಂಟಲಿ ಸ್ಟ್ರಾಂಗ್ ಆಗೇ ಇರ್ತೀನಿ, ಆದ್ರೆ ಆ ಟೈಮ್ ನಲ್ಲಿ ನಂದು ಮೈಂಡ್ ಬ್ಲಾಕ್ ಆಗೋಯ್ತು. ನನ್ಗೆ ನಿಮ್ಮ ಮಾವ ದುಡ್ಡು ಕೊಟ್ಟಿದ್ದು ಬೀರುವಲ್ಲಿ ಇಟ್ಟಿದ್ ಮಾತ್ರ ನೆನ್ಪಿದೆ, ಅದನ್ ತೆಗ್ದು ಮನೋಜನ್ ಕೊಟ್ಟಿದ್ದು ನೆನ್ಪೇ ಇಲ್ಲ, ಮರ್ತೋಗ್ಬಿಟ್ಟಿದೀನಿ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಅತ್ತೆ, ಆ ದುಡ್ಡು ಅಷ್ಟು ದೊಡ್ಡ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ತು, ಆಗ್ಲೂ ನೆನ್ಪಾಗ್ಲಿಲ್ವಾ ನಿಮ್ಗೆ ಅಂತ ರೋಹಿಣಿ ಕೇಳ್ತಾಳೆ. ಅಯ್ಯೋ ಆಗ್ಬೇಕಿತ್ತಮ್ಮ ಆಗ್ಬೇಕಿತ್ತು, ಆದ್ರೆ ಏನ್ ಮಾಡ್ಲಿ, ಆ ಸೂರ್ಯ ಮೀನಾ ಇದಾರಲ್ಲ ಅವ್ರಿಬ್ರು ನನಗ್ ಕೊಡೋ ಟಾರ್ಚರ್ಗೆ ನನ್ಗೆಲ್ಲ ಮರ್ತೋಯ್ತು. ಮದ್ವೆಗ್ ಮುಂಚೆ ಡೈಲಿ ಕುಡ್ಕೊಂಡ್ ಬಂದು ಜಗಳ ಮಾಡಿ ಬಿತ್ಕೊಂತಾ ಇದ್ದ, ಇವ್ನಿಗ್ ಮದ್ವೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಆ ಹುಡ್ಗಿನ್ ತಂದು ಇವ್ನಿಗ್ ಮದ್ವೆ ಮಾಡಿದ್ವಿ. ಈಗ ನೋಡು ಅವ್ರಿಬ್ರು ಸೇರ್ಕೊಂಡು ನನಗ್ ತುಂಬಾ ಟಾರ್ಚರ್ ಕೊಡ್ತಿದಾರಮ್ಮ. ಆ ಸೂರ್ಯ ಮತ್ತೆ ಮೀನಾ ಕೂಗಾಡೋದ್ರಲ್ಲಿ ನನ್ಗೆಲ್ಲ ಮರ್ತೋಗ್ಬಿಡುತ್ತೆ ಕಣಮ್ಮ. ಮೀನನ್ನ ಆಷಾಢ ಅಂತ ಅವ್ರ ಮನೆಗ್ ಕಳ್ಸಿದ್ರೆ ವಾಪಸ್ ಬಂದ್ ಕುಂತಿದ್ದಾಳೆ ನೋಡಮ್ಮ ಅವಳು. ಅದು ಸಾಲದು ಅಂತ ಪೊಲೀಸ್ನವರೇ ಬಂದು ಮೀನನ್ ತಮ್ಮನೆ ಕಳ್ಳ ಅಂತ ಹೇಳ್ಬಿಟ್ಟು ಹೋದ್ರಲ್ಲ, ಅದೇ ಟೈಮ್ಗೆ ದುಡ್ಡು ಬೇರೆ ಕಾಣೆ ಆಗೋಯ್ತಾ. ಅವಾಗ ನನ್ಗೆಲ್ಲ ಕನ್ಫ್ಯೂಸ್ ಆಗ್ಬಿಟ್ಟು ಮನೋಜ್ಗೆ ದುಡ್ಡು ಕೊಟ್ಟಿದ್ ವಿಷಯನೇ ಮರ್ತೋಗ್ಬಿಡ್ತಮ್ಮ, ಅವನೇ ಈಸ್ಕೊಂಡ್ ಹೋಗಿದ್ದ ಅನ್ಕೋಬಿಟ್ಟೆ ಅಂತ ಶಾಂತಿ ಹೇಳ್ತಾಳೆ. ನೀವು ಇವ್ರ ಕೈಗೆ ದುಡ್ಡು ಕೊಟ್ಟಿದ್ದನ್ನ ಅಣ್ಣ ಹತ್ರ ಆದ್ರೂ ಹೇಳಿದ್ರೆ ಇಷ್ಟು ದೊಡ್ಡ ಪ್ರಾಬ್ಲಮ್ ಆಗ್ತಾನೆ ಇರ್ಲಿಲ್ಲ ಅಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಹಾ ಅದೇ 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 ನನ್ ಮಾಡಿದ ತಪ್ಪು, ಆದ್ರೆ ಅದಕ್ಕೂ ಒಂದ್ ಕಾರಣ ಇದೆ ಕಣಮ್ಮ. ಇವನು ನನ್ನ ಹತ್ರ ಬಂದು ಸಂಬಳ ಬರೋದ್ ಲೇಟ್ ಆಗುತ್ತಮ್ಮ, ಟಿಕೆಟ್ ಬುಕ್ ಮಾಡೋದಕ್ಕೆ ದುಡ್ಡೇ ಇಲ್ಲ ಅಂತ ಹೇಳುವಾಗ ನಾನೇನ್ ಹೇಳ್ದೆ, ಈ ದುಡ್ಡನ್ ತಕೋಗಿ ನೀನ್ ಟಿಕೆಟ್ ಬುಕ್ ಮಾಡು. ಆಗ ಇವನು ಏನ್ ಅಂದ ಗೊತ್ತಾ, ಬೇಡಮ್ಮ ಬೇಡ, ನಾನು ನನ್ ದುಡ್ಡಲ್ಲೇ ಟಿಕೆಟ್ ಬುಕ್ ಮಾಡ್ತೀನಿ ಆ ತರ ಎಲ್ಲ ಅಂದ ಕಣಮ್ಮ, ಅಲ್ವೇನೋ ಮನೋಜ ಅಂತ ಶಾಂತಿ ಹೇಳ್ತಾಳೆ. ಹೌದಮ್ಮ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ನಾನು ಸದ್ಯಕ್ಕೆ ನೀನ್ ದುಡ್ಡು ಇಟ್ಕೊಳಪ್ಪ, ಸಂಬಳ ಬಂದ್ಮೇಲೆ ವಾಪಸ್ ಕೊಡುವಂತೆ ನಾನೇ ಬಲವಂತ ಮಾಡಿ ಕೊಟ್ಟೆ ಅಮ್ಮ. ನಾವ್ ಆಮೇಲೆ ಬೇಕಾದ್ರೆ ರೋಹಿಣಿ ಹತ್ರ ಹೇಳೋಣ ಅಂತ ಅನ್ಕೊಂಡಿದ್ವಿ, ಅಷ್ಟ್ರಲ್ಲಿ ಹಿಂಗೆಲ್ಲ ಆಗೋಯ್ತು. ಇಷ್ಟೇ ಕಣಮ್ಮ, ಇಷ್ಟೇ ವಿಷಯ ಅಂತ ಶಾಂತಿ ಹೇಳ್ತಾಳೆ. ನೀವ್ ಹೇಳಿದ್ದೆಲ್ಲ ಸರಿಯತ್ತೆ, ಆದ್ರೆ ಸೂರ್ಯ ಅವರು ಮಾತ್ ಮಾತ್ಕು ನಮ್ಮನ್ನ ಇನ್ಸಲ್ಟ್ ಮಾಡ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಅವ್ನ ಹಂಗೆ ಕಣಮ್ಮ, ಅವ್ನ್ ಮಾತ್ನೆಲ್ಲ ನೀನ್ ಸೀರಿಯಸ್ ಆಗಿ ತಗೋಬೇಡ, ಇದನ್ನೆಲ್ಲ ಅವಳು ಹೇಳ್ಕೊಟ್ಟೆ ಮಾಡಿಸ್ತಾ ಇರೋದು, ಅವಳಿಂದಾನೆ ಮನೆಯಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು. ನನಗೂ ಅಷ್ಟೇ ಅವಳಿಂದಾನೇ ಕಣಮ್ಮ ಸಿಕ್ಕಾಬಟ್ಟೆ ಟೆನ್ಷನ್. ಅದಕ್ಕೆ ಕಣಮ್ಮ ಆಗಾಗ ಇಂಥ ಸಣ್ಣ ಪುಟ್ಟ ವಿಷಯಗಳೆಲ್ಲ ಮರ್ತೋಗ್ಬಿಡ್ತೀನಿ. ಇರ್ಲಿ ಇರ್ಲಿ, ಅವ್ನ್ ಇನ್ನ ಎಷ್ಟು ದಿನ ಹೀಗೆ ಬಿಕ್ತಾನೋ ನಾನು ನೋಡ್ತೀನಿ. ಅವ್ರ ಮಾತನ್ನೆಲ್ಲ ನಿನ್ ಮನ್ಸ್ಗೆ ಹಾಕೋಬೇಡ ಕಣಮ್ಮ, ನಾನ್ ನಿನ್ಗೆ ಬಿಸಿ ಜ್ಯೂಸ್ ಮಾಡ್ಕೊಂಡು ಬರ್ತೀನಿರು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಅದು ಜ್ಯೂಸ್ ಅಲ್ಲ, ಬಿಸಿ ಕಾಫಿ. ಅಲ್ಲ ಅಲ್ಲ ಎ ಬಿ ಸಿ ಜ್ಯೂಸು ಅಂತ ಮನೋಜ ಹೇಳ್ತಾನೆ. ನೋಡ್ದಿಯೇನಮ್ಮ, ನಿನ್ ಜ್ಯೂಸ್ ಹೆಸರು ಕೂಡ ಮರ್ತೋಗಿದೆ ನನಗೆ, ಟೆನ್ಷನ್ ಹೆಂಗಿದೆ ನೋಡು, ಎಲ್ಲ ಮರ್ತೋಗ್ತಾ ಇದ್ದೀನಿ. ನಾನ್ ಜ್ಯೂಸ್ ಮಾಡ್ಕೊಂಡ್ ಬರ್ತೀನಿ, ನೀನ್ ಕುಡ್ದ್ಬಿಟ್ಟು ಪಾರ್ಲರ್ಗೆ ಹೋಗು ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ಸೂರ್ಯ ಬಂದು ರಾತ್ರಿ ಕಿಸ್ ಕೊಟ್ಟಿದ್ದು, ಮೀನಾ ತಪ್ಕೊಂಡಿದ್ದು, ರೊಮ್ಯಾನ್ಸ್ ಮಾಡಿದ್ದೆಲ್ಲ ನೆನ್ಪಿಸ್ಕೊಂತಾ ಇರ್ತಾನೆ. ಯಾಕೋ ಸೂರ್ಯ ಹಂಗೆಲ್ಲ ಗಲಾಟೆ ಮಾಡ್ತಾ ಇದೀಯ, ರಾತ್ರಿ ಮನೆಗ್ ಬರ್ದೆ ಮುಚ್ಕೊಂಡ್ ಡ್ಯೂಟಿ ಮಾಡ್ಕೊಂಡೆ ಬಿದ್ದಿರ್ಬೇಕಾಗಿತ್ತು, ಇದಕ್ಕೊಂದ್ ತೀರ್ಮಾನ ಆಗ್ಬಿಡ್ಬೇಕು ಇವತ್ತು ಅಂತ ಹೇಳಿ ಮನೇಲಿ ಇರೋರೆಲ್ಲ ಸ್ವಲ್ಪ ಬರ್ತೀರಾ, ಓ ಎಲ್ರು ಸ್ವಲ್ಪ ಬನ್ನಿ ಇಲ್ಲಿ ಅಂತ ಸೂರ್ಯ ಕೂಗ್ತಾ ಇರ್ತಾನೆ. ಮೀನಾ ಓಡ್ ಬಂದು, ಯಾಕ್ರಿ ಈ ತರ ಕಿರ್ಚಾಡ್ತಾ ಇದ್ದೀರಾ, ಏನಾಯ್ತು, ಯಾಕೆ ಎಲ್ರೂನು ಕರಿತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಏನು ಆಗ್ಬಾರ್ದಂತಾನೆ ಕೂಗ್ತಾ ಇರೋದು, ನೀರಾಮ ಸ್ವಲ್ಪ ಅಂತ ಹೇಳಿ ಮತ್ತೆ ಕೂಗಕ್ ಸ್ಟಾರ್ಟ್ ಮಾಡ್ತಾನೆ ಸೂರ್ಯ. ಎಲ್ರಿಗೂ ಕರ್ದಿದ್ ಕೇಳಿಸ್ತಾ ಇಲ್ವಾ, ಮಾತಾಡ್ಬೇಕು ಬನ್ನಿ ಅಂತ ಹೇಳ್ತಾ ಇಲ್ವಾ, ಬಾರಪ್ಪ ಇಲ್ಲಿ ಅಂತ ಸೂರ್ಯ ಕೂಗ್ತಾನೆ. ಬಂದೆ ತಡಿಯೋ ಬಂದೆ, ಏನಾಯ್ತು ಅಂತ ರಂಗನಾಥ್ ಅವ್ರು ಬರ್ತಾರೆ. ಈ ಬೀದಿಯಲ್ಲಿ ಸೊಪ್ಪು ತರಕಾರಿ ಅಂತ ಕಿರ್ಚ್ತಾರಲ್ಲ, ಆ ತರ ಮನೆ ಒಳಗಡೆ ನಿಂತ್ಕೊಂಡ್ ಕಿರ್ಚ್ತಾ ಇದ್ದಾನೆ ಯಾಕೋ ಅಂತ ಶಾಂತಿ ಹೇಳ್ತಾಳೆ. ಯಾಕಪ್ಪ ಏನಾಯ್ತಪ್ಪ, ಯಾಕೆ ಹಿಂಗ್ ಕೂಗ್ತಾ ಇದೀಯ ಅಂತ ರಂಗನಾಥ್ ಹೇಳ್ತಾನೆ. ಅಪ್ಪೋ ಈ ಮನೆಯಲ್ಲಿ ಗಲಾಟೆಗಳು ಜಾಸ್ತಿ ಆಗ್ಬಿಟ್ಟಿದೆ, ನೆನ್ನೆ ಆಯ್ತಲ್ಲಪ್ಪ ಗಲಾಟೆ, ಅದ್ರ ಬಗ್ಗೆ ಹೇಳ್ತಾ ಇದೀನಿ, ನೀವೆಲ್ಲ ಕೂಗಾಡಿ ಗಲಾಟೆ ಮಾಡ್ಕೊಂಡು ಓಡೋಗ್ಬಿಡ್ತೀರ, ರಾತ್ರಿ ರಾತ್ರಿ ನಾನ್ ಲಾಕ್ ಆಗ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏ ಸ್ವಲ್ಪ ಅರ್ಥ ಆಗೋ ತರ ಮಾತಾಡೋ ಅಂತ ರಂಗನಾಥ್ ಹೇಳ್ತಾರೆ. ಇವ್ನು ಯಾವತ್ತಾನೆ ಅರ್ಥ ಆಗೋ ತರ ಮಾತಾಡಿದಾನೆ ಅಂತ ಶಾಂತಿ ಹೇಳ್ತಾಳೆ. ಈ ತರದೆಲ್ಲ ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ. ಫಸ್ಟ್ ಟೈಮ್ ಏನೋ ಪಾಪ ಇವ್ಳಿಗೆ ಹುಷಾರಿಲ್ಲ ಅಂತ ಸಮಾಧಾನ ಮಾಡಕ್ ಹೋದೆ, ಫುಲ್ಲು ಎಡವಟ್ ಆಗೋಯ್ತು. ಸುಮ್ನೆ ಇರಮ್ಮ ನೀನು, ಇವ್ರು ದುಡ್ಡು ತಗೊಂಡೋಗಿ ಈ ಪೆಂಗನ್ ಕೈಲಿ ಕೊಟ್ಬಿಟ್ಟು ಅರ್ಥೋಗ್ಬಿಟ್ರು, ಆಮೇಲೆ ಅವ್ನ್ ಕದ್ಬಿಟ್ಟ ಇವ್ನ್ ಕದ್ಬಿಟ್ಟ ಅಂತ ಊರವ್ರನ್ನೆಲ್ಲ ಮನೆ ಕರ್ಕೊಬಂದು ಸೇರ್ಸ್ಬಿಟ್ರು. ಅದಾದ್ಮೇಲೆ ಮುಂದಿನ ಪರಿಣಾಮ ಏನಾಗುತ್ತೆ ಅಂತ ಯಾರು ಯೋಚನೆನೇ ಮಾಡಿಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ಸುಮ್ನೆ ಇರ್ರಿ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಆಮೇಲೆ ಏನಾಗುತ್ತೋ ಅಂತ ರಂಗನಾಥ್ ಕೇಳ್ತಾರೆ. ಅದೆಲ್ಲ ದೊಡ್ಡ ಸಮಸ್ಯೆನಪ್ಪ, ಅದನ್ನೆಲ್ಲ ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ, ಸಮಸ್ಯೆ ಒಂದೇ ಆಗಿದ್ರು ಡಿಸ್ ಡಿಸೈನ್ ಆಗಿ ಕಾಣಿಸ್ತಾ ಇತ್ತಪ್ಪೋ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.